ಸ್ವಾಗತ ನಮ್ಮ ಸಂಸ್ಕೃತಿ ಚಾನೆಲ್ಗೆ. ಮನಿ ಪ್ಲಾಂಟ್ ಗಿಡನ ಯಾವ ಥರ ತರಬೇಕು ಮತ್ತು ಯಾವ ವಾರ ಹಚ್ಚಿದರೆ ಒಳ್ಳೆಯದು ಅಂತ ನೋಡೋಣ. ಮನಿ ಪ್ಲಾಂಟ್ ಅಂದರೆ ಹೆಸರೇ ಹೇಳುವಾಗೆ ದುಡ್ಡಿನ ಗಿಡ. ಇದನ್ನು ಮನೆಯಲ್ಲಿ ಹಚ್ಚೋದ್ರಿಂದ ದುಡ್ಡಿನ ಸಮಸ್ಯೆ ಎಷ್ಟು ಇರೋದಿಲ್ಲ. ಇದು ಎಷ್ಟು ಚೆನ್ನಾಗಿ ಬೆಳೆಯುತ್ತೆ ಅಷ್ಟು ದುಡ್ಡು ಬರುತ್ತೆ. ಅದಕ್ಕೆ ಮನಿ ಪ್ಲಾಂಟನ್ನು ನಾವು ಖರೀದಿ ಮಾಡಿ ತರಬಾರ್ದು ಮತ್ತು ಯಾವಾಗಂದರೆ ಯಾವಾಗ ಹಚ್ಚಬಾರ್ದು. ಇದನ್ನು ನಾವು ಯಾರ್ದಾದ್ರೂ ಮನೆಯಿಂದ ಸ್ವಲ್ಪ ಕದ್ದು ತಂದು ಹಚ್ಚಬೇಕು ಅಂತ ಹೇಳ ಹೇಳಲಾಗುತ್ತೆ. ಅಂದರೆ ಎಷ್ಟಾದರೂ ಕದ್ದು ತರೋಕ್ಕೆ ಆಗಲ್ಲ ಅಂತಂದರೆ ಬಿಡ್ಬೋದು, ಆದರೆ ಇದರದ್ದು ಹಚ್ಚುವ ವಿಧಾನ ಹಾಗೇ ಇದೆ. ದುಡ್ಡು ಬೇಕು ಅಂತಂದರೆ ಈ ಥರ ಮಾಡಬೇಕು. ಇನ್ನು ಎಲ್ಲಾದರೂ ಗೋಲ್ಡು ದುಡ್ಡು ಕದಿಯೋದು ಬೇರೆ, ಗಿಡವನ್ನು ಕದ್ದು ತಂದು ಹಚ್ಚೋದು ಬೇರೆ. ಮತ್ತು ಗಿಡವನ್ನು ಯಾರ ಮನೆಯಿಂದ ತರಬೇಕು ಅಂದರೆ, ಎಂಥ ಮನೆಯಿಂದ ಅಂದರೆ ಅವರು ಎಲ್ಲ ಥರದ ಸಮೃದ್ಧವಾದ ಜೀವನ ನಡೆಸುವವರಾಗಿರಬೇಕು. ಅಂದರೂ ಆರೋಗ್ಯವಂತರಿರಬೇಕು, ಧನವಂತರು ಇರಬೇಕು, ಮನೆಯಲ್ಲಿ ಶಾಂತಿ ನೆಮ್ಮದಿ ಇರುವಂಥ ಮನೆಯಿಂದ ಮಾತ್ರ ತಂದು ಹಚ್ಚಿದರೆ ಒಳ್ಳೆಯದಾಗುತ್ತೆ. ಕೆಲವು ಮನೆಗಳಲ್ಲಿ ತುಂಬ ಆರೋಗ್ಯ ಸಮಸ್ಯೆ ಇರುತ್ತೆ, ಕೆಲವೊಬ್ಬರ ಮನೆಯಲ್ಲಿ ತುಂಬ ಜಗಳ ಇರುತ್ತೆ, ದುಡ್ಡು ಇರುತ್ತೆ, ಆದರೆ ಇವೆಲ್ಲ ಇರುತ್ತವೆ. ಆದರೆ ಮನಿ ಪ್ಲಾಂಟು ಯಾರ ಮನೆಯಲ್ಲಿ ನಾಲ್ಕು ಕಡೆಯಿಂದ ದುಡ್ಡನ್ನು ಬರುವುದು ಮತ್ತು ನೆಮ್ಮದಿ ಜೀವನ ನಡೆಸುವವರು, ಆರೋಗ್ಯದಿಂದ ಎಲ್ಲರೂ ಚೆನ್ನಾಗಿರುವುದು. ಅಂದರೆ ವಯಸ್ಸಾಗಿದ ಮೇಲೆ ಏನಾದರೂ ಕೆಲವೊಂದು ಕಾಯಿಲೆಗಳು ಇದ್ದೇ ಇರುತ್ತೆ. ಅವು ಶುಗರು, ಬಿ ಪಿ ಅಂಥ ಬೇನೆಗಳನ್ನು ಬಿಟ್ಟು ಬೇರೆ ಮೇಲಿಂದ ಮೇಲೆ ಹುಷಾರು ತಪ್ಪುವಂಥ ಮನೆಯಿಂದಾಗಲಿ ಇವು ಮನಿ ಪ್ಲಾಂಟು ತಂದು ಮನೆಯಲ್ಲಿ ಹಚ್ಚಬಾರ್ದು. ಅವರ ನೆಗೆಟಿವ್ ಎನರ್ಜಿಗಳೆಲ್ಲ ನಿಮ್ಮ ಮನೆಯಲ್ಲಿ ಬರುತ್ತವೆ. ಅದಕ್ಕೆ ಇವನ್ನು ಶುಕ್ರವಾರ ದಿವಸ ತಂದು ಹಚ್ಚಿದರೆ ತುಂಬ ಒಳ್ಳೆಯದು. ಹುಣ್ಣಿಮೆ ಹಬ್ಬಗಳಲ್ಲಿ ಕೂಡ ತಂದು ಹಚ್ಚಬಹುದು. ಇದು ಲಕ್ಷ್ಮೀ ಗಿಡ ಆಗಿರೋದ್ರಿಂದ, ಲಕ್ಷ್ಮೀನಾರಾಯಣ ಗಿಡ ಆಗಿರೋದ್ರಿಂದ ಇದಕ್ಕೆ ಹಾಲು ಸ್ವಲ್ಪ ಆಕಳ ಹಾಲು ಹಾಕಿದರೆ ಒಳ್ಳೆಯದು, ಇಲ್ಲ ಅಂದರೆ ಯಾವ್ದು ಹಾಕಿದರೂ ನಡೆಯುತ್ತೆ. ಶುಕ್ರವಾರ ಪೂಜಾನ ಮಾಡಿದರೂ ಒಳ್ಳೆಯದು. ತುಳಸಿ ಗಿಡ ನಾವು ಯಾವ ಥರ ಪವಿತ್ರವಾಗಿ ಇಡ್ತೇವೆ, ಇದು ಮನಿ ಪ್ಲಾಂಟ್ ಕೂಡ ಅದೇ ಥರ ಇಡಬೇಕು. ಇದಕ್ಕೆ ಶುಕ್ರವಾರ ಪೂಜೆ ಮಾಡಿದರೆ ಒಳ್ಳೆಯದು. ಮತ್ತು ಇದಕ್ಕೆ ಡೇಟ್ ಬಂದಾಗ ಯಾರು ಹೆಣ್ಮಕ್ಕಳು ಇದಕ್ಕೆ ಮುಟ್ಟಬಾರ್ದು, ನೀರು ಹಾಕಬಾರ್ದು. ಇದು ತುಳಸಿ ಗಿಡದ ಥರ ಪವಿತ್ರವಾಗಿರೋದ್ರಿಂದ ಹಾಕಬೇಕಾದ್ರೆ ಶುದ್ಧವಾದ ಕುಡಿಯುವ ನೀರು ಹಾಕಬೇಕು. ಸ್ನಾನಾದಿಗಳನ್ನು ಮಾಡಿ ಗಿಡಕ್ಕೆ ನೀರನ್ನು ಹಾಕಬೇಕು. ನಾವು ತುಳಸಿ ಗಿಡ ಯಾವ ಥರ ನೋಡ್ಕೋತೇವೆ ಅದೇ ಥರ ಈ ಮನಿ ಪ್ಲಾಂಟನ್ನು ನೋಡ್ಕೋಬೇಕು. ಇದು ಗಿಡಗಳನ್ನು ಎಲ್ಲ ನೆಗೆಟಿವ್ ಎನರ್ಜಿ ಎಳೆಯುತ್ತೆ. ನಾವು ಮುಖ್ಯ ದ್ವಾರದಲ್ಲಿ ಹೊರಗಡೆ ಹೋಗುವಾಗ ಆ ಜಾಗದಲ್ಲಿ ಹಚ್ಚಬೇಕು, ಕಡೆಗೆ ಹಚ್ಚಬೇಕು. ಮತ್ತು ನೆಗೆಟಿವ್ ಎನರ್ಜಿ ಇದ್ದ ಮನೆಗಳಲ್ಲಿ ಎಲೆಗಳ ಮೇಲೆ ಅಲ್ಲಿ ಇಲ್ಲಿ ಕಪ್ಪಗೆ ಇರುತ್ತೆ.
ಮತ್ತು ಅರಿಶಿಣ ಕಲರ್ ಎಲೆಗಳನ್ನು ಆಗುತ್ತವೆ. ಹಳದಿ ಕಲರ್ ಆಗಿದ್ದರೆ ಏನು ಮಾಡಬೇಕು ಅಂತ ದುಡ್ಡಿನ ಸಮಸ್ಯೆ ಬರುತ್ತೆ ಅಂತ ಅರ್ಥ. ಮತ್ತು ಕಪ್ಪಗಾಗಿ ಎಲ್ಲಿ ಇಲ್ಲಿ ಎಲೆಗಳ ಮೇಲೆ ಇದ್ದರೆ ಅವು ಎಲೆಗಳನ್ನು ತೆಗೆದು ಬೇಗನೆ ಹೊರಗಡೆ ಹಾಕಿಬಿಡಬೇಕು. ಅಂದರೆ ನಾವು ಕೆಟ್ಟ ಶಕ್ತಿಗಳೆಲ್ಲ ಹೊರಗಡೆ ಹಾಕಿದಂಗೆ ಆಗುತ್ತೆ. ಅವು ಮನೆಯಲ್ಲಿ ಗಿಡಕ್ಕೆ ಹಾಗೆ ಇಟ್ಟುಬಿಟ್ರೆ ಮನೆಗೆ ತುಂಬ ಸಮಸ್ಯೆಗಳಾಗುತ್ತವೆ. ಈ ಥರ ಮನೆಯ ಪ್ಲಾಂಟ್ ರೂಲ್ಸ್ಗಳು ಇರುತ್ತವೆ. ಈ ಥರ ಪಾಲನೆಗಳನ್ನು ಮಾಡಿ ನಾವು ಗಿಡವನ್ನು ಹಚ್ಚಿದರೆ ದುಡ್ಡು ಬರುತ್ತೆ. ಕೆಲವೊಂದು ಜನ ತುಂಬ ಹೇಳ್ತಾರೆ, ಎಲ್ಲರ ಮನೆಯಲ್ಲಿ ನಮ್ಮಲ್ಲೂ ಇದೆ, ಆದರೆ ದುಡ್ಡೇನೂ ಇಲ್ಲ, ಆರ್ಥಿಕ ಸಮಸ್ಯೆ ಇದೆ ಅಂತ ಹೇಳ್ತಾರೆ. ಆದರೆ ನಾವು ಗಿಡ ಹಚ್ಚುವಾಗ ಶುಕ್ರವಾರ ತಂದು ಹಚ್ಚಬೇಕು, ಒಳ್ಳೆಯ ಅವರಿಂದ ತಂದು ಹಚ್ಚಬೇಕು. ಇದನ್ನು ಯಾವಾಗಂದ್ರೆ ಅವಾಗೆ ಯಾರಿಗಂದರೆ ಅವರಿಗೆ ಕೊಡಬಾರ್ದು. ಆ ಥರ ಕೊಡೋದ್ರಿಂದ ಲಕ್ಷ್ಮಿ ಹೋಗ್ತಾಳೆ. ಅದಕ್ಕೆ ಅವರಾಗಿ ಒಯ್ದರೆ ಪರವಾಗಿಲ್ಲ, ಆದರೆ ನೀವಾಗೆ ನಿಮ್ಮ ಕೈಯಿಂದ ಸಾಯಂಕಾಲ, ಶುಕ್ರವಾರ, ಹುಣ್ಣಿಮೆ ಹಬ್ಬಗಳಲ್ಲಿ ಈ ಗಿಡವನ್ನು ಯಾರಿಗೂ ಕೊಡಬಾರ್ದು. ಪ್ಲಾಂಟ್ ಬಗ್ಗೆ ತುಂಬ ವಿಷಯಗಳಿವೆ ಇನ್ನು, ಆದರೆ ವಿಡಿಯೋ ತುಂಬ ದೊಡ್ಡದಾಗುತ್ತೆ, ಅದಕ್ಕೆ ಇಷ್ಟೇ ಹೇಳಿ ಮುಗಿಸ್ತಾ ಇದ್ದೇನೆ. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ, ಎಲ್ಲರಿಗೂ ಮಾಹಿತಿ ತಿಳಿದಿರಲಿ ಅಂಥೇಳಿ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ವಿಡಿಯೋ ನೋಡೋದಕ್ಕೆ ಎಲ್ಲರಿಗೆ ಧನ್ಯವಾದಗಳು. ತುಂಬ ಜನ ಹಾಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ ನನ್ನ ಮೇಲೆ. ಯಾರಾದರೂ ನಿಮಗೆ ಗಿಫ್ಟ್ ಥರ ಕೊಟ್ಟರೂ ಪರವಾಗಿಲ್ಲ, ಆದರೆ ನೀವು ದುಡ್ಡನ್ನು ಕೊಟ್ಟು ಇದನ್ನು ಖರೀದಿಸಿ ಮನೆಯಲ್ಲಿ ಹಚ್ಚಿದರೆ ಉಪಯೋಗ ಇಲ್ಲ. ಯಾರಾದರೂ ಗಿಫ್ಟ್ ಕೊಟ್ಟರೆ ನಡೆಯುತ್ತೆ, ಆವಾಗ ಮನೆಯಲ್ಲಿ ಹಚ್ಬೋದು. ಇದನ್ನು ಶುದ್ಧವಾಗಿಡೋದು ತುಂಬ ಇಂಪಾರ್ಟೆಂಟು. ಹೆಸರೇ ಹೇಳಿದಾಗೆ ಮನಿ ಪ್ಲಾಂಟ್ ದುಡ್ಡಿನ ಗಿಡ ಅಂತ ಇರೋದ್ರಿಂದ ಇದರಲ್ಲಿ ನಾವು ಎಷ್ಟಾದರೂ ದುಡ್ಡು ಅಂದರೆ ಅರಿಶಿಣ ಕುಂಕುಮ ಎಲ್ಲ ಹಾಕಿ ಶುಕ್ರವಾರ ದಿವಸ ನಾವು ಹಚ್ಚುವಾಗ ಇದರ ಬುಡದ ಕೆಳಗಡೆ ಅಂದರೆ ಕೆಳಗೆ ಮಣ್ಣಿನ ಕೆಳಗಡೆ ಎಷ್ಟಾದರೂ ದುಡ್ಡನ್ನು ಇಟ್ಟು ಅರಿಶಿಣ ಕುಂಕುಮ ಹೂವುಗಳನ್ನು ಇಟ್ಟು ಪೂಜಿಸಿ ನಾವು ಶುರು ಮಾಡಬೇಕು. ಯಾವಾಗಲೂ ಶುದ್ಧ ನೀರನ್ನು ಹಾಕಬೇಕು. ಸಮೃದ್ಧವಾಗಿ ಬೆಳೆದರೆ ಮನೆಯಲ್ಲಿ ಗಂಡ ಹೆಂಡತಿ ಕಲಹ ಇರೋದಿಲ್ಲ, ಯಾವುದೇ ಥರ ಮನೆಯಲ್ಲಿ ಕಲಹಗಳಿರೋದಿಲ್ಲ. ಸಮೃದ್ಧವಾದ ಜೀವನ ನಡೆಸಲು ಈ ಗಿಡವನ್ನು ಮನೆಯಲ್ಲಿ ಹಚ್ಚುವ ಹಚ್ಚಿದರೆ ಒಳ್ಳೆಯದು. ದುಡ್ಡಿನ ಸಮಸ್ಯೆನೂ ಇರೋದಿಲ್ಲ, ಮನೆಯಲ್ಲಿ ಆರೋಗ್ಯ ಸಮಸ್ಯೆನೂ ಇರೋದಿಲ್ಲ, ಕಷ್ಟಗಳು ದೂರ ಹೋಗುತ್ತವೆ ಈ ಗಿಡ ಹಚ್ಚೋದ್ರಿಂದ.